ಮಾಡಿದ್ರು, ಅವ್ರ ಹೆಸರಿಲ್ಲ. ಹಾಗೆ ಕಮೆಂಟ್ ಮಾಡಿದ್ರು. ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಏನು? ನಾನು ಕಾಲವನ್ನು ಪೂಜಿಸಲು ಬಯಸ್ತೇನೆ ಅಥವಾ ಕಾಲವನ್ನು ಪೂಜಿಸ್ತೇನೆ, ಕಾಲವನ್ನು ನಿಯಂತ್ರಿಸ್ತಕ್ಕಂಥವರು ಯಾರು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಈ ಒಂದು ವಿಡಿಯೋದ ವಿಚಾರ, ಕಾಲವನ್ನು ನಿಯಂತ್ರಿಸ್ತಕ್ಕಂಥವರು ಯಾರು, ಕಾಲವನ್ನು ಪೂಜೆ ಮಾಡೋದ್ರಿಂದ ಏನಾಗತ್ತೆ, ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಸರಳವಾಗಿ ಅರ್ಥ ಆಗ್ಬೇಕಂದ್ರೆ ಒಂದು ಉದಾಹರಣೆಯನ್ನು ಕೊಡ್ತಾ ಹೋಗೋಣ. ಈ ದೇಹ ಅಂದ್ರೆ ಏನು, ಈ ದೇಹದ ನಿಯಂತ್ರಕರು ಯಾರು ಎಂಬತಕ್ಕಂಥ ಪ್ರಶ್ನೆ ಮೂಡುತ್ತೆ. ದೇಹ ಅಂದ್ರೆ ಏನು? ಆತ್ಮ ತನ್ನನ್ನ ತಾನು ಕಂಡುಕೊಳ್ಳಲು ಇರ್ತಕ್ಕಂಥ ಒಂದು ಕವಚ. ಇದನ್ನು ನಿಯಂತ್ರಿಸ್ತಕ್ಕಂಥವ್ರು ಯಾರು? ಆತ್ಮ. ಆತ್ಮವನ್ನ ನಿಯಸ್ ನಿಯಂತ್ರಿಸ್ತಕ್ಕಂಥವ್ರು ಯಾರು? ಪರಮಾತ್ಮ. ಹಾಗೆ ಕಾಲವನ್ನು ಪೂಜಿಸೋದ್ರಿಂದ ಏನಾಗತ್ತೆ? ಕಾಲವನ್ನು ಪೂಜಿಸಿದ್ರೆ ಪರಬ್ರಹ್ಮನನ್ನೇ ಪೂಜಿಸಿದಂತೆ ಆಗತ್ತೆ. ಪರಬ್ರಹ್ಮನೇ ಸ್ವಯಂ ಕಾಲ. ಕಾಲ ಎಂಬತಕ್ಕಂಥದ್ದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಿಂದ ಉಲ್ಲೇಖಿತವಾಗಿಲ್ಲ. ಕಾಲ ಎಂಬುದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಿಂದ ಬೇರ್ಪಟ್ಟಿರ್ತಕ್ಕಂಥದ್ದು. ಕಾಲ ಭೂತಕಾಲನೂ ಅಲ್ಲ, ಭವಿಷ್ಯತ್ ಕಾಲನೂ ಅಲ್ಲ, ವರ್ತಮಾನ ಕಾಲನೂ ಕೂಡ ಅಲ್ಲ. ಅದು ಸ್ವಯಂ ಚಾಲಿತ ಶಕ್ತಿಯುತ ಸಕಾರಾತ್ಮಕ ಸದಾ ಉಪಸ್ಥಿತವಿರ್ತಕ್ಕಂಥ ಶಕ್ತಿ. ಪ್ರತಿಯೊಂದು ನಿರ್ಣಯವೂ ಕೂಡ ಕಾಲನದ್ದೇ, ಅದು ದೈವ ಶಕ್ತಿಯೇ ಆಗಿದೆ. ಕಾಲ ಮತ್ತಾರು ಅಲ್ಲ, ಅದು ಸ್ವಯಂ ದೈವಶಕ್ತಿಯೇ ಆಗಿದೆ, ಪರಬ್ರಹ್ಮನೇ ಆಗಿದ್ದಾನೆ. ಏಕೆಂದ್ರೆ ನಮ್ಮ ಬುದ್ಧಿಮಟ್ಟಕ್ಕೆ, ನಮ್ಮ ದೇಹ ಮಟ್ಟಕ್ಕೆ, ನಮ್ಮ ಜೀವನ ಮಟ್ಟಕ್ಕೆ ಸಂಬಂಧಪಟ್ಟಂತೆ ನಾವು ಭೂಮಂಡಲದಲ್ಲಿ ಉಪಸ್ಥಿತವಿದ್ದೇವೆ. ಈ ದೇಹ ಸ್ಥಿತಿಯಲ್ಲಿ, ಭೌತಿಕ ಸ್ಥಿತಿಯಲ್ಲಿ ಅತ್ಯುನ್ನತವಾದಂತಹದ್ದನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಅತ್ಯುನ್ನತವಾದಂಥದ್ದನ್ನು ನೋಡ್ಬೇಕಂದ್ರೆ ಅದು ಆತ್ಮಶಕ್ತಿ, ಆತ್ಮಬಲದಿಂದ ಮಾತ್ರ ಸಾಧ್ಯ. ಹಾಗಾಗಿ ಈ ದೇಹ ಶಕ್ತಿಗೆ, ದೇಹ ಜೀವನಕ್ಕೆ ಅನುಸಾರವಾಗಿ ನಮ್ಮ ಭೂಮಂಡಲದಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತ ಇದೆ. ಇಲ್ಲಿ ಮಾತ್ರ ಇರ್ತಕ್ಕಂಥದ್ದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಬೇರೆ ಕಡೆ ಇಲ್ಲ. ಯಾಕೆ? ನಮ್ಮ ಸೂರ್ಯದೇವ ಸದಾ ಉಪಸ್ಥಿತವಿರುತ್ತೆ.
ಅದು ನಿದ್ದೆ ಮಾಡುವಾಗ ಆದ್ರೆ ಏನೋ ಕತ್ಲಾಗ್ತಾ ಇದೆ, ಬೆಳಕಾಗ್ತಾ ಇದೆ ಅನ್ಬೋದು. ಅದು ಸದಾ ಪ್ರಕಾಶಮಾನವಾಗೇ ಇರುತ್ತೆ. ಭೂಮಂಡಲಕ್ಕೆ ಏನೋ ಅದು ಕಣ್ಮರೆಯಾಗಿದೆ, ಇವತ್ತು ಕತ್ಲಾಯ್ತು, ನಾಳೆ ಬೆಳಕು ಬಂತು, ಅದಕ್ಕೆ ಹಗಲು ರಾತ್ರಿ ಅಂತ ಕರಿತೇವೆ. ಕಳೆದೋಗಿದ್ದಂಥ ಸಮಯನ ಭೂತಕಾಲ ಅಂತೇವೆ, ನಡೀತಿರೋದನ್ನು ವರ್ತಮಾನ ಅಂತೇವೆ, ಮುಂದೆ ಬರೋದನ್ನ ಭವಿಷ್ಯತ್ ಅಂತೇವೆ. ಕಾರಣ ಏನು? ಭೂಮಂಡಲದ ಚಲನೆಯಿಂದಾನೇ ಹೊರತು ಕಾಲ ಇಲ್ಲ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇಲ್ಲ. ಇಲ್ಲಿ ಭೂಮಾತೆ ಚಲಿಸ್ತಿದ್ದಾಳೆ, ಅದಕ್ಕೆ ಒಂದ್ ಟೈಮ್ ಕತ್ಲಾಗುತ್ತೆ, ಒಂದ್ ಟೈಮ್ ಬೆಳಕಾಗುತ್ತೆ. ಅದು ದುಂಡುಗಿದ್ದಾಳೆ ಅವಳು, ಚಪ್ಪಟೆ ಇದೆ. ಚಪ್ಪಟೆ ಇರೋದು ಭೂಮಿ ಅಲ್ಲ, ಭೂಮಿ ಅಂದ್ರೆ ಅದು ಇನ್ನೊಂದು ಭೂಮಿ. ಅದರಲ್ಲಿ ಕೋಟ್ಯಾನುಕೋಟಿ ಬ್ರಹ್ಮಾಂಡ ಇದ್ದಾವೆ, ಅದು ಚಪ್ಪಟೆಯಾಗಿರ್ತಕ್ಕಂಥದ್ದು ಭೂಮಿ. ನಮ್ಮ ಋಷಿಮುನಿಗಳು ಉಲ್ಲೇಖ ಮಾಡಿರೋದು ಭೂಮಿ ಚಪ್ಪಟೆಯಾಗಿದೆ ಅಂತ, ಆ ಭೂಮಿನ ಈ ಭೂಮಿನಲ್ಲ. ಇಲ್ಲಿ ಕಾಲ ಅಂದ್ರೆ ಅದು ಸ್ವಯಂ ಅಸ್ತಿತ್ವ, ಅದು ಪರಿವರ್ತನೆ ಆಗಲ್ಲ. ಅದರ ಗರ್ಭದಲ್ಲಿ ಎಲ್ಲವೂ ಕೂಡ ಅಡಗಿದೆ, ಅದರ ಅಂತರ್ಗತದಲ್ಲಿ ನಡೀತಕ್ಕಂಥದ್ದು. ವಿಸ್ತಾರ ಎಂಬತಕ್ಕಂಥದ್ದು ಶೂನ್ಯ ಸ್ಥಿತಿ. ಏಕೆಂದ್ರೆ ಯಾವುದು ಇಷ್ಟೇ ಇದೆ, ಅದು ದೊಡ್ಡದಾಗದಾದ್ರೆ ವಿಸ್ತಾರ. ಇದು ವಿಸ್ತಾರನೇ ಆಗೋದಿಲ್ವೇ? ಎಷ್ಟು ಉಪಸ್ಥಿತವಿದೆ ಅಂದ್ರೆ ಅಂದಾಜು ಇಲ್ಲ, ಲೆಕ್ಕನೂ ಇಲ್ಲ. ಲೆಕ್ಕ ಇರ್ತಕ್ಕಂಥದ್ದು ವಿಸ್ತಾರವಾಗತ್ತೆ. ಈಗ ನಾನು ಒಂದಡಿ ಸರ್ಕಲ್ ಅನ್ನ ಹಾಕ್ತೇನೆ, ಅದನ್ನ ಎರಡಡಿ ಹಾಕ್ಬೋದು, ಮೂರಡಿ ಹಾಕ್ಬೋದು, ಹಾಗೆ ಎಷ್ಟು ಬೇಕಾದ್ರೂ ಹಾಕ್ತಾ ಹೋಗ್ಬೋದು. ಆದ್ರೆ ನನಗೆ ಸರ್ಕಲ್ ಹಾಕೋದಕ್ಕೇನೆ ಜಾಗ ಗೊತ್ತಿಲ್ಲ, ನಾನೇನ್ ಹಾಕ್ಲಿ? ಹಾಗೆ ಕಾಲ ಎಂಬತಕ್ಕಂಥದ್ದು ನಿಗದಿತವಲ್ಲ, ಬದಲಿಗೆ ಅದು ಸಕಾಲದಲ್ಲೂ ಕೂಡ ಉಪಸ್ಥಿತ, ಕ್ರಿಯಾಶೀಲ. ಅದರಿಂದ ಬ್ರಹ್ಮಾಂಡದಲ್ಲಿ ಕಾಲಘಟ್ಟಗಳು ನಿರ್ಮಾಣವಾಗ್ತಾವೆ. ಅಲ್ಲಿ ಎಷ್ಟು ಘಟನಾವಳಿಗಳು ನಡೀತಾವೆ ಅಷ್ಟು ಘಟನಾವಳಿಗಳಿಗೆ ಸಂಬಂಧಪಟ್ಟಂತೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಆದ್ರೆ ಅದು ಕೂಡ ಅಲ್ಲಿನ ವಿಚಾರಕ್ಕೆ ಮಾತ್ರ, ಹೊರಗಡೆ ವಿಚಾರಕ್ಕಲ್ಲ. ನಮ್ಮನ್ನ ನಾವು ಅರಿತುಕೊಳ್ಳಲು ಅಂತ ಒಂದು ಬ್ರಹ್ಮಾಂಡದ ಲೆಕ್ಕಾಚಾರಗಳು ನಮಗ್ ಬರೋದಿಲ್ಲ. ಅದಕ್ಕೆ ಸಣ್ಣ ಲೆಕ್ಕಾಚಾರ ಬೇಕು. ಅದಕ್ಕೋಸ್ಕರ ಹಗಲು ಇರುಳು, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಈ ಕಾಲವನ್ನು ಪೂಜಿಸೋದ್ರಿಂದ ಏನಾಗತ್ತೆ? ಕಾಲವನ್ನು ಪೂಜಿಸೋದ್ರಿಂದ ವಿಶೇಷವಾಗಿ ಸಹಜವಾಗಿ ಮನುಷ್ಯನೊಂದಿಗೆ ನಡೀತಕ್ಕಂತಹ ಕಾಲಘಟ್ಟದ ಕಾರ್ಯಗಳು ಆ ಮನುಷ್ಯನ ಭಕ್ತಿ ಆಚರಣೆಯ ಅನುಸಾರವಾಗಿ ಮುಂದೂಡಲ್ಪಡುತ್ತೆ. ಈಗ ಒಬ್ಬ ಮನುಷ್ಯನಿಗೆ ಮರಣ ಎಂಬತಕ್ಕಂಥದ್ದು ಇದೆ ಅನ್ಕೊಳ್ಳೋಣ. ಅವನು ಕಾಲವನ್ನೇ ಪೂಜಿಸ್ತಾ ಇದ್ದಾನೆ ಅಂತ ಅಂದಮೇಲೆ ಸಕಾರಾತ್ಮಕವಾಗಿ ನಡೀತಕ್ಕಂಥದ್ದು ಇರ್ತಕ್ಕಂಥ ಕಾರಣದಿಂದ ಆ ಕಾಲವೂ ಕೂಡ ಸ್ವಯಂ ಪ್ರಕಾಶ, ಸತ್ಯ ಮತ್ತು ಶಾಶ್ವತ. ಹಾಗಾಗಿ ಯಾವೊಬ್ಬ ಮನುಷ್ಯ ಕಾಲವನ್ನು ಪೂಜೆ ಮಾಡ್ತಾನೋ ಅಂತ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ದೀರ್ಘಾಯಸ್ಸು, ಪ್ರಕಾಶತೆ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಕಾಲಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಕಾಲಗರ್ಭದಲ್ಲಿ ಅಡಗಿರ್ತಕ್ಕಂತಹ ವಿಷಯಗಳನ್ನ ತಿಳಿಯೋದಕ್ಕೆ, ವಿದ್ವಾನ್ನಾಗಲಿಕ್ಕೆ, ವಿದ್ವಾಂಸರು ಆಗಲಿಕ್ಕೆ, ಪರಿಣಿತರು ವಿದ್ವಾಂಸರು ಆಗಲಿಕ್ಕೆ ಸಾಧ್ಯ ಇದೆ. ಹಾಗೆ ನಿಗೂಢ ಅಂಶಗಳು ಹಂತ ಹಂತವಾಗಿ ಆತ್ಮದ ಪ್ರಗತಿ ಆದಂತೆ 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 ನಿಗೂಢ ಅಂಶಗಳ ಕಗ್ಗಟ್ಟು ಎಂಬತಕ್ಕಂಥದ್ದೇನಿದೆ, ಮುಗ್ಗಟ್ಟು ಅಂತ ನಾನು ಕರೀರಿ, ಕಂಗಂಟು ಕಗ್ಗಂಟು ಅಂತಲಾರು ಕರೀರಿ, ನಿಘಂಟು ಅಂತ ಕೂಡ ಕರೀತಾರೆ ಅದಕ್ಕೆ. ಆ ಪದ ಆ ಮನುಷ್ಯನಿಗೆ ಸಂಬಂಧಿಸಿರೋದಿಲ್ಲ. ಯಾವಾಗ ಯಾರ ಕಾಲವನ್ನು ಪೂಜೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅಂತರ್ಗರ್ಭದಲ್ಲಿ ಅಡಗಿರ್ತಕ್ಕಂತಹ ನಿಗೂಢ ವಿಚಾರಗಳು ಕೂಡ ಮನುಷ್ಯನಿಗೆ ತಿಳಿತಾ ಹೋಗ್ತಾವೆ. ಕಾಲಗರ್ಭದಲ್ಲಿ ಅಡಗಿರ್ತಕ್ಕಂಥ ವಿಷಯಗಳೆಲ್ಲವೂ ಕೂಡ ಜ್ಞಾನವರ್ಧಕವಾಗಿ ಮನುಷ್ಯನಿಗೆ ಲಭ್ಯವಾಗ್ತವೆ. ಮನುಷ್ಯ ಮನುಷ್ಯನಾಗಿರದೆ ಮನುಷ್ಯ ಸ್ಥಿತಿಗಿಂತ ಕಲ್ಯಾಣ ಸ್ಥಿತಿಗೆ ಭಿನ್ನವಾಗಿ ಪರಿವರ್ತಿತವಾಗ್ತಾನೆ. ಯಾವುದು ಶಾಶ್ವತ, ಆ ಶಾಶ್ವತದ ದಿಕ್ಕಿಗೆ, ಶಾಶ್ವತದ ದಾರಿ ಕಡೆಗೆ, ಶಾಶ್ವತದ ಬದುಕಿಗೆ, ಶಾಶ್ವತದ ವಿಚಾರಕ್ಕೆ, ಶಾಶ್ವತದ ಒಂದು ಒಲವು ಏನಿದೆ ಆ ಕಡೆಗೆ ಆ ಮನುಷ್ಯನ ಹೃದಯ, ಬುದ್ಧಿ, ಮಾತು, ನಡೆ, ದೃಷ್ಟಿ, ಗುರಿ ಎಲ್ಲವೂ ಕೂಡ ಆ ಕಡೆ ತಲುಪುತ್ತೆ. ಕಾಲವನ್ನು ಪೂಜೆ ಮಾಡೋದ್ರಿಂದ ಮನುಷ್ಯ ನಾಶವಾಗಲ್ಲ. ಕಾಲವನ್ನು ಪೂಜೆ ಮಾಡೋದ್ರಿಂದ ಮನುಷ್ಯನಿಗೆ ದುಷ್ಟ ಬುದ್ಧಿ ಬರೋದಿಲ್ಲ. ಕಾಲವನ್ನು ಪೂಜೆ ಮಾಡೋದ್ರಿಂದ ಮನುಷ್ಯನಿಗೆ ಅಕಾಲ ಮೃತ್ಯು ಬರೋದಿಲ್ಲ. ಕಾಲವನ್ನು ಪೂಜೆ ಮಾಡೋದ್ರಿಂದ ಜ್ಞಾನ ಪ್ರಾಪ್ತಿಯಾಗತ್ತೆ. ಯಾವ ರೀತಿಯಾದಂಥ ಜ್ಞಾನ? ಆ ಮನುಷ್ಯ ಎಷ್ಟರ ಮಟ್ಟಿಗೆ ತಯಾರಿ ಮಾಡ್ತಾನೆ, ಎಷ್ಟು ಮಟ್ಟಿಗೆ ಪೂಜೆ ಮಾಡ್ತಾನೆ, ಎಷ್ಟು ಮಟ್ಟಿಗೆ ಪ್ರಾರ್ಥನೆ ಮಾಡ್ತಾನೆ, ಎಷ್ಟು ಮಟ್ಟಿಗೆ ನಿಷ್ಠೆಯನ್ನ ಬೆಳೆಸ್ಕೋತಾನೆ, ಅದನ್ನು ಎಷ್ಟು ಮಟ್ಟಿಗೆ ಉಳಿಸ್ಕೋತಾನೆ, ಉಳಿಸ್ಕೊಂಡಿದ್ದನ್ನು ಕಲುಷಿತವಾಗದಂಗೆ ಹೇಗೆ ರಕ್ಷಿಸ್ಕೋತಾನೆ, ಮತ್ತು ಅದನ್ನು ಪ್ರಗತಿ ಹೇಗೆ ಮಾಡ್ತಾನೆ, ಆ ಪ್ರಗತಿಯಲ್ಲಿ ಎಷ್ಟರ ಮಟ್ಟಿಗೆ ಅವನ ಮನಸ್ಥಿತಿ ತಟಸ್ಥವಾಗಿದೆ, ಆ ಒಂದು ವಿಷಯಕ್ಕೆ ಅನುಗುಣವಾಗಿ ಆ ಮನುಷ್ಯ ಆ ಗುರಿಯ ಹಿಂದೆ ಎಷ್ಟು ಮಟ್ಟಿಗೆ ಖಚಿತವಾಗಿದ್ದಾನೆ ಅದೆಲ್ಲ ಕೂಡ ಮುಖ್ಯ ಆಗುತ್ತೆ. ಇಷ್ಟನ್ನು ಮೀರಿ ಖಚಿತತೆಗೆ ಆ ಮನುಷ್ಯ ತಲುಪದ ಅಂದ್ರೆ ಅಂತಹ ಸಂದರ್ಭದಲ್ಲಿ ಕಾಲಗರ್ಭದಲ್ಲಿ ಅಡಗಿರ್ತಕ್ಕಂತಹ ಎಲ್ಲ ನಿಗೂಢ ವಿಚಾರಗಳು ಕೂಡ ಮನುಷ್ಯನಿಗೆ ತಿಳಿತಾ ಹೋಗ್ತಾ. ಕಾಲ ಅಂದ್ರೆ ಸಂಪೂರ್ಣ, ಸಂಪೂರ್ಣ ಅಂದ್ರೆ ಯಾವ ಜ್ಞಾನವೂ ಕೂಡ ಉಳಿಯೋದಿಲ್ಲ, ವಿಚಾರವೂ ಕೂಡ ಉಳಿಯೋದಿಲ್ಲ, ಎಲ್ಲವೂ ಕೂಡ ಹಂತ ಹಂತವಾಗಿ ಗೊತ್ತಾಗುತ್ತೆ. ಸಹಸ್ರಾರ ಚಕ್ರದ ಜಾಗೃತಿಯಲ್ಲಿ ಆತ್ಮ ಪರಮಾತ್ಮ ಎಂಬತಕ್ಕಂಥ ಭೇದ ಭಾವ ಮುಕ್ತಾಯ ಆಗತ್ತೆ. ಆತ್ಮ ಪರಮಾತ್ಮ ಎರಡೂ ಕೂಡ ಒಂದೇ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ. ಆ ರೀತಿಯಾದಂಥ ಸ್ಥಿತಿ ಈ ಕಾಲವನ್ನು ಪೂಜಿಸೋದ್ರಿಂದ ಲಭ್ಯವಾಗುತ್ತೆ. ಈಗ ಯಾರು ಕಮೆಂಟ್ ಮಾಡಿದ್ರಿ ಅವರಿಗೆ ವಿಷಯಗಳು ಗೊತ್ತಾಯ್ತು ಅನ್ಕೋತೀನಿ. ವಿಷಯವನ್ನು ಹೇಳ್ತಾ ಅವಶ್ಯವಾಗಿ ಯಾರಿಗೆ ಯಾವ ದೈವ ಬೇಕು ಸಕಾರಾತ್ಮಕ ಪೂಜೆ ಅವಶ್ಯವಾಗಿ ನೀವು ಮಾಡ್ಬೋದು. ನೀವು ಎಲ್ಲಿಂದ ಎಲ್ಲಿಗೆ ಹೋಗಿ ಪೂಜೆ ಮಾಡಿದ್ರು ಅಷ್ಟೇ, ಪರಬ್ರಹ್ಮನನ್ನ ಆದಿ ಪರಾಶಕ್ತಿ ಶ್ರೀಮನ್ನಾರಾಯಣನ ಶಿವಪ್ಪನನ್ನೇ ಗಣಪತಿಯನ್ನೇ ಆದಿ ಬ್ರಹ್ಮ ಶ್ರೀ ಹನುಮತೆಯನ್ನೇ ಪೂಜೆ ಮಾಡ್ತಕ್ಕಂಥದ್ದು, ಪ್ರಕಾಶಮಾನ ಸ್ವರೂಪಗಳನ್ನೇ ಪೂಜೆ ಮಾಡ್ತಕ್ಕಂಥದ್ದು. ಅದರಿಂದಾಗಿ ಚಿಂತೆ ಬೇಡ. ಮನಸ್ಸಲ್ಲಿ ಸಕಾರಾತ್ಮಕ ಭಾವ ಇರಲಿ, ಭಕ್ತಿ ಇರಲಿ, ಆಚರಣೆ ಇರಲಿ, ಒಳ್ಳೆ ನಡೆ ನುಡಿ ಇರಲಿ, ಭಗವಂತನ ಪ್ರೀತಿ ಗಮನ ಇರಲಿ, ವಿಚಾರ ಇರಲಿ. ಆ ಒಂದು ಭಗವಂತನ ಕನೆಕ್ಟಿವಿಟಿಗೆ ಸದಾಕಾಲ ಶ್ರಮಿಸಿ ನಿಮ್ಮ ಕಲ್ಯಾಣಕ್ಕೆ ನೀವು ಶ್ರಮ ಪಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಏನು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಬರುವಳಿಕೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಬಹುದು. ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು. ಹೆಣ್ಮಕ್ಳು ಎಡಗೈ, ಗಂಡು ಮಕ್ಕಳು ಬಲಗೈ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಆಧ್ಯಾತ್ಮಿಕ ಅಥವಾ ನಿಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಬೇರೆ ಸಮಸ್ಯೆ ಇದ್ದರೆ ಅದಕ್ಕೆ ಕನ್ಸಲ್ಟೇಷನ್ ಬೇರೆ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.